ಇವತ್ತು ನಾವು ಸ್ಪೆಷಲ್ ಆಗಿ ಮಖಾನ ಮೋದಕ ಹೇಗೆ ಮಾಡೋದಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ.
ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ನಾನು ಮೋದಕ ಒಂದು ಹೊಸ ರೀತಿಯಲ್ಲಿ ಹೇ ಮೋದಕ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದು ತೋರ್ಸೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕುವ ಮೊದಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮದಾಗುತ್ತೆ. ಸೊ ಇವಾಗ ನಾನು ಮಖಾನ ಮಖಾನದಿಂದ ಒಂದು ಮೋದಕ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಬೌಲು ನಾನು ಮಖಾನ ತೊಗೊಂಡಿದ್ದೀನಿ. ಸೊ ಇದು ಎಲ್ರಿಗೂ ಗೊತ್ತಿರುತ್ತೆ ಮಖಾನ. ಮಖಾನದಿಂದ ಇವತ್ತು ಒಂದು ಸೂಪರಾದ ಮೋದಕ ಮಾಡೋಣ. ಸೊ ಒಂದು ಬೌಲ್ ಮಖಾನ, ಒಂದು ಅರ್ಧ ಕಪ್ಪಷ್ಟು ನಾನು ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಹಾಕ್ಕೋಬೇಕು. ಸೊ ಒಂದು ಅರ್ಧ ಬೌಲು ಎಲ್ಲ ತೊಗೊಂಡಿದ್ದೀನಿ. ಬಾದಾಮ್ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಮೇನಾಗಿ ಬಂದುಬಿಟ್ಟು ತುಪ್ಪ ಬೇಕು ನಮಗೆ. ಸೊ ತುಪ್ಪ ತೊಗೊಂಡಿದ್ದೀನಿ. ಇವಾಗ ನಾವು ಈ ಮಖಾನವನ್ನು ಮತ್ತು ಇದನ್ನು ಸ್ವಲ್ಪ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಇದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡ್ಬಿಟ್ಟು ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಾಗೆ ರೋಸ್ಟ್ ಆಗಬೇಕು. ಇದು ತುಪ್ಪದಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ರೋಸ್ಟ್ ಆಗೋ ಥರ. ನೋಡಿ, ಇದು ಇವಾಗ ರೋಸ್ಟ್ ಆಗಿದೆ. ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ರೋಸ್ಟ್ ಮಾಡಿಕೊಂಡು ಒಂದು ತಟ್ಟೆಗೆ ತೆಕ್ಕೊಂಡಿದ್ದೀನಿ. ಇವಾಗ ಅದೇ ಬೌಲಿಗೆ ನಾವು ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಇದು ಸ್ವಲ್ಪ ರೋಸ್ಟ್ ಆಗೋಷ್ಟು ನಾವು ಹಾಕ್ಕೊಳ್ಳೋಣ. ನೋಡಿ, ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಇದು ಆ್ಯಕ್ಚುಲಿ ಹೆಲ್ದಿ ಮಖಾನ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಇದರಲ್ಲಿ ಸ್ನ್ಯಾಕ್ಸ್ ಐಟಮ್ ಕೂಡ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ರೋಸ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಸೊ ಹೇಗೆ ನೋಡಿ, ತುಪ್ಪ ಎಲ್ಲ ಎಳ್ಕೊಂಡಿದೆ ಮಖಾನ. ಸೊ ನಾನು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೆ, ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ನೋಡಿ, ಇದು ಲೋ ಫ್ಲೇಮಲ್ಲಿ ಎಲ್ಲನೂ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಕ ಇವಾಗ ಇದು ತೋರಿಸ್ತೀನಿ ನಾನು.
ನೋಡಿ, ಈ ಥರ ರೋಸ್ಟ್ ಆಗಬೇಕು. ನೋಡಿ ನೋಡಿ ರೋಸ್ಟ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತುಂಬ ಬಿಸಿ ಬಿಸಿ ಇದ್ದಾಗ ನೀವು ಮಿಕ್ಸಿ ಮಾಡ್ಕೋಬೇಡಿ. ಸೊ ಇದು ತಣ್ಣಗಾಗಲಿ, ಆಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇದು ಎಲ್ಲ ತಣ್ಣಗಾಗಿದೆ, ಫುಲ್ಲು ತಣ್ಣಗಾಗಿದೆ. ಇವಾಗ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಸೊ ಅರ್ಧ ಅರ್ಧ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದೊಂದು ತಟ್ಟೆ ಹಾಕ್ಕೊಳ್ಳೋಣ. ಹೀಗೆ ತಟ್ಟೆ ಹಾಕ್ಕೊಂಡು ಇನ್ನೂ ಒಂದು ಟ್ರಿಪ್ ನಾವು ಹೀಗೆ ಮಿಕ್ಸಿ ಮಾಡ್ಕೊಳ್ಳೋಣ ಇದನ್ನು. ಇವಾಗ ಏಲಕ್ಕಿನೂ ಕೂಡ ಇಲ್ಲಿಗೆ ಹಾಕ್ಕೊಳ್ಳೋಣ. ಹಾಗೆ ಈ ಗೋಡಂಬಿ ಮತ್ತು ಬಾದಾಮ್ ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸಿ ಮಾಡ್ಕೊಂಬರೋಣ. ಅದೇ ಪ್ಯಾನಿಗೆ ನಾನು ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸೊ ಕರೆಕ್ಟಾಗಿ ಇರಲಿ, ಜಾಸ್ತಿ ಬೇಡ. ಇವಾಗ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು ಬೆಲ್ಲ ಹಾಕ್ಕೊಳ್ತೀನಿ. ಸೊ ಹಾಗೆ ಮಿಕ್ಸಿ ಮಾಡ್ಕೊಂಡಿರುವ ಮಖಾನ ಹಾಕ್ತಾಯಿದ್ದೀನಿ. ಹಾಗೆ ತುರಿದಿರುವ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಬೆಲ್ಲ, ಮಖಾನ, ಕೊಬ್ಬರಿ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಲೋ ಫ್ಲೇಮಲ್ಲಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಲೋ ಫ್ಲೇಮಲ್ಲೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇದು ಇವಾಗೆಲ್ಲ ತಣ್ಣಗಾಗಲಿ. ಸೊ ತಣ್ಣಗಾದ್ಮೇಲೆ ನಾವು ಇದನ್ನು ಮೋದಕ ಮಾಡ್ಕೊಳ್ಳೋಣ.
ಇದು ಒಂದು ತಟ್ಟೆಗೆ ತೆಕ್ಕೊಂಡು ಇಟ್ಟಿದ್ದೆ. ಸೊ ಇವಾಗ ತಣ್ಣಗಾಗಿದೆ. ಇವಾಗ ನಾವು ಇದನ್ನು ಮೌಲ್ಡಲ್ಲಿ ಹಾಕಿ ಮೋದಕವನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮೌಲ್ಡು ನಿಮಗೆ ಸಾಮಾನ್ಯವಾಗಿ ಪಾತ್ರೆ ಅಂಗಡಿಯಲ್ಲಿ ಆಗಲಿ, ಸೊ ಇಲ್ಲ ಒಂದು ಮಾಲು ಮೋರ್ಗಳಲ್ಲಿ, ರಿಲಯನ್ಸಲ್ಲೆಲ್ಲ ಈಸಿಯಾಗಿ ಸಿಗುತ್ತೆ. ಈ ಮೌಲ್ಡಿಗೆ ನಾವು ತುಪ್ಪ, ಸ್ವಲ್ಪ ತುಪ್ಪ ಹಚ್ಕೊಳ್ಬೇಡ ಹಚ್ಕೊಳ್ಳೋಣ, ಜಾಸ್ತಿನೂ ಕೂಡ ಹಚ್ಕೊಳ್ಳೋದು ಬೇಡ. ಈ ಥರ ತುಪ್ಪ ಹಚ್ಕೊಂಡು ಅದಕ್ಕೆ ನಾವು ಮಾಡ್ಕೊಂಡಿರೋ ಹೂರಣ ಎಲ್ಲ ಚೆನ್ನಾಗಿ ಹಾಕಿ ಪ್ರೆಸ್ ಮಾಡ್ಕೋಬೇಕು ಫಸ್ಟು. ನೋಡಿ, ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಸೊ ನೀವು ಯಾವುದೇ ಥರದ ಮೋದಕಗಳನ್ನು ಮಾಡಬೇಕು, ಇಲ್ಲ ಬೇಸನ್ ಹಿಟ್ಟು ಹಿಟ್ಟಿನ ಮೋದಕ ಕೂಡ ಮಾಡ್ಬೋದು, ಅದರಿಂದನೂ ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದು ಕೂಡ ಮಾಡಿಕೊಂಡು ಈ ಥರ ಮೌಲ್ಡಲ್ಲಿ ನಾವು ಎಲ್ಲ ಹಾಕ್ಕೊಂಬಿಟ್ಟು ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಈಸಿಯಾಗಿ ಮೋದಕದ ಶೇಪಲ್ಲೇ ಸೊ ಮೋದಕ ರೆಡಿ ಆಗುತ್ತೆ. ಆಮೇಲೆ ತುಂಬ ಕಷ್ಟನೂ ಆಗೋದಿಲ್ಲ, ತುಂಬ ಈಸಿಯಾಗಿ ಮೋದಕ ರೆಡಿ ಆಗುತ್ತೆ. ಈ ಥರ ನಾವು ಫಿಲ್ ಮಾಡಿಬಿಟ್ಟು ಕೆಳಗಡೆನೂ ಕೂಡ ಎಲ್ಲ ಚೆನ್ನಾಗಿ ಫಿಲ್ ಮಾಡಬೇಕು. ಇವಾಗ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ನಿಧಾನವಾಗಿ ತೆಕ್ಕೊಳ್ಳೋಣ. ನೋಡಿ ಈ ಥರ. ಸೊ ನಿಧಾನಕ್ಕೆ ತೆಕ್ಕೊಳ್ಳೋಣ, ಅವಸರ ಬೇಡ. ನಿಧಾನಕ್ಕೆ ತೆಕ್ಕೊಂಡ್ರೆ ನಮಗೆ ಇದೇ ಶೇಪಲ್ಲಿ ಮೋದಕ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಮೋದಕ. ಸೊ ತುಂಬಾ ಚೆನ್ನಾಗಾಗಿದೆ. ಸೊ ಈ ಥರ ನಾವು ವೆರೈಟಿ ವೆರೈಟಿಯಲ್ಲಿ ಗಣಪತಿ ಮುಂದೆ ನೈವೇದ್ಯ ಇಟ್ಟರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇದು ಮಖಾನ ಮೋದಕ ನಾನು ಇದು ಹೀಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಬೇಗ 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 ನಾನು ಇದೇ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ತುಂಬಾ ಈಸಿ. ಗಣೇಶನ ತಂದಿಟ್ಟಾಗಲೂ ಕೂಡ ನಾವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಎಲ್ಲ ಅಡುಗೆಗಳನ್ನು ಮಾಡ್ಕೊಂಬಿಟ್ಟು ಈ ಥರ ನಾವು ವೆರೈಟಿ ವೆರೈಟಿಯಲ್ಲಿ ಮೋದಕಗಳೆಲ್ಲ ರೆಡಿ ಮಾಡ್ಕೋಬೋದು. ಸೊ ರುಚಿ ರುಚಿಯಾದ ಮಖಾನ ಮೋದಕ ರೆಡಿಯಾಗಿದೆ. ಸೊ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.